Hello friends, welcome back to my channel. Shri ಕ್ಷೇತ್ರ ಮಂತ್ರಾಲಯಕ್ಕೆ ಎಲ್ರಿಗೂ ಸ್ವಾಗತ. ಮಂತ್ರಾಲಯದ ರಾಯರ ಮಠದಲ್ಲಿ ನಾಟ್ಯ ಸಮರ್ಪಣಾ ಸೇವೆ ಇತ್ತು. ಸೊ ಇದರಲ್ಲಿ ನಮ್ಮ ಮಕ್ಕಳು ಕೂಡ ಭಾಗಿಯಾಗಿದ್ದರು ಅಂತಂದ್ಬಿಟ್ಟು ಮಂತ್ರಾಲಯಕ್ಕೆ ನಾವು ಹೊರಟ್ವಿ. ಹಾಗೆ ಮಂತ್ರಾಲಯದ ಸುತ್ತಮುತ್ತಲು ಇರುವಂಥ ಪ್ಲೇಸಸ್ಸನ್ನು ಕೂಡ ನೋಡ್ಕೊಂಬರೋಣ ಅಂತ ಹೊರಟ ನಾವು, ಹಾಗೆ ನಮ್ಮ ಜರ್ನಿ ಹೇಗಿತ್ತು ಅಂತ ನೋಡೋಣ ಬನ್ನಿ. ಬೆಂಗಳೂರಿಂದ ಮಂತ್ರಾಲಯ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಬಸ್ಸು ಹಾಗೆ ಟ್ರೈನ್ ಕೂಡ ಫೆಸಿಲಿಟೀಸ್ ಇದೆ. ಸೊ ನಾವು ಹೋಗಬೇಕಾದ್ರೆ ಟ್ರೈನ್ ಎಲ್ಲನೂ ಆಲ್ರೆಡಿ ಬುಕ್ ಆಗಿತ್ತು ಅಂತಂದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಮಂತ್ರಾಲಯಕ್ಕೆ ಸೀದಾ ನಾವು ಬಸ್ಸಲ್ಲೇ ಹೋದ್ವಿ. ಸೊ ನಾವು ಫಸ್ಟು ಆನ್ಲೈನಲ್ಲೇ ಬುಕ್ ಮಾಡಿದ್ವಿ ರೂಮ್ಸನ್ನು. ಹಾಗಾಗಿ ಮಠದ ಕಡೆಯಿಂದ ನಿಮಗೆ ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ ರೇಂಜಲ್ಲಿ ಎ ಸಿ ಹಾಗೆ non A C rooms available ಇರುತ್ತೆ. ವೀಕೆಂಡಲ್ಲಿ ಆದರೆ ತುಂಬ ಜನ ಇರೋದ್ರಿಂದ ಫಸ್ಟೇ ಆನ್ಲೈನಲ್ಲಿ ರೂಮ್ಸನ್ನು ಬುಕ್ ಮಾಡಿಕೊಂಡು ನಾವಲ್ಲಿ ಹೋಗ್ಬೋದು. ಸೊ ನಾವಲ್ಲಿ ಹೋದಾಗ ಆಧಾರ್ ಪ್ರೂಫು ಕಂಪಲ್ಸರಿ ಬೇಕಾಗುತ್ತೆ. ಅದ್ರ ಜೊತೆಗೆ ಫೈವ್ ಹಂಡ್ರೆಡ್ ಡೆಪಾಸಿಟ್ ತೊಗೊಳ್ತಾರೆ. ನಾವು ಚೆಕ್ಔಟ್ ಮಾಡಬೇಕಾದ್ರೆ ಮತ್ತೆ ಅದನ್ನು ರಿಟರ್ನ್ ಮಾಡ್ತಾರೆ. ರೂಮ್ಸನ್ನೆಲ್ಲನೂ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಅಲ್ಲಿ ಸುಯತೀಂದ್ರ ವಿಶ್ರಾಂತಿ ನಿಲಯನಲ್ಲಿ ರೂಮನ್ನು ಬುಕ್ ಮಾಡಿದ್ವಿ. ಸೊ ಅಲ್ಲಿ ಹೋಗ್ಬಿಟ್ಟು ರೂಮ್ ಬುಕ್ ಮಾಡ್ಕೊಳ್ಳೋ ಬದಲು ಫಸ್ಟೇ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಸ್ವಲ್ಪ ಬೆಟರ್ ಆಗಿರುತ್ತೆ. ಯಾಕಂದರೆ ಸಾಟರ್ಡೆ ಸಂಡೇ ತುಂಬ ರಶ್ ಇರೋದ್ರಿಂದ ರೂಮ್ಸು ಸಿಗೋದಿಲ್ಲ. ಹಾಗೆ ಸಿಂಗಲ್ಸ್ಗೆ ಇಲ್ಲಿ ರೂಮ್ಸನ್ನು ಕೊಡೋದಿಲ್ಲ. ಸೊ ರೂಮನ್ನು ತೊಗೊಂಡು ನಾವು ಅಲ್ಲಿ ಹೋದ್ಮೇಲೆ ಫ್ರೆಶ್ ಅಪ್ ಆಗಿ ಮಕ್ಕಳ ಒಂದು ನಾಟ್ಯ ಸೇವೆ ಇದ್ದಿದ್ದರಿಂದ ಮೇಕಪ್ಪು ಹೇರ್ ಸ್ಟೈಲು ಅಂತೆಲ್ಲ ಮುಗಿಸ್ಕೊಂಡು ರೆಡಿ ಮಾಡಿ ಮಕ್ಕಳಿಗೆ ತಿಂಡಿ ಮುಗಿಸ್ಕೊಂಡು ಮಠದ ಹತ್ರ ಹೋದ್ವಿ. ಸೊ ಮಠದ ಒಳಗಡೆ ನಾವು ಇಲ್ಲಿ ಗೋಪುರ ಕಾಣ್ತಿದೆಯಲ್ವ, ಅಲ್ಲಿಂದ ಬಲಭಾಗದಲ್ಲಿ ಇರೋ ಅಂಥ ಒಂದು ಸ್ಟೇಜು. ಸೊ ಈ ಸ್ಟೇಜಲ್ಲಿ ಮಕ್ಕಳ ಒಂದು ನಾಟ್ಯ ಸಮರ್ಪಣಾ ಸೇವೆ ಇತ್ತು. ನೀವೆಲ್ಲನೂ ಮಂತ್ರಾಲಯದಲ್ಲಿ ಕೊಡುವಂಥ ಪ್ರಸಾದ ಪರಿಮಳ ಪ್ರಸಾದ ಕೇಳಿರ್ತೀರ. ಸೊ ಅದೇ ಪರಿಮಳ ಕಡೆ ಅವರ ಕಡೆಯಿಂದ ನಾಟ್ಯ ಸೇವೆ ನಡೆಸ್ತಾರೆ. ಸೊ ಇದರಲ್ಲಿ ಈ ವರ್ಷ ನಮ್ಮ ಮಕ್ಕಳು ಕೂಡ ಸೇವೆ ಸಲ್ಲಿಸುವಂಥ ಅವಕಾಶ ಸಿಕ್ಕಿತ್ತು. ಸೊ ಸೇವೆನೆಲ್ಲ ಮುಗಿಸ್ಕೊಂಡ್ವಿ. ಸೊ ನಾಟ್ಯ ಸೇವೆ ಆದಮೇಲೆ ಮಠದ ಕಡೆಯಿಂದ ಅವ್ರಿಗೆ ಟ್ರೋಫಿ ಹಾಗೆ ಸರ್ಟಿಫಿಕೇಟ್ಸನ್ನೆಲ್ಲ ಕೊಟ್ಟಿದ್ದರು. ಅದನ್ನೆಲ್ಲ ತೊಗೊಂಡು ಮಕ್ಕಳ ಒಂದು ಎರಡು ಮೂರು ಪ್ರೋಗ್ರಾಮ್ಸ್ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿಂದ ರಿಟರ್ನು ದರ್ಶನ ಮುಗಿಸ್ಕೊಂಡು ರೂಮ್ ಹತ್ರ ಬಂದ್ವಿ. ಸೊ ರೂಮ್ ಹತ್ರ ಬಂದು ಮತ್ತೆ ಮೇಕಪ್ ಎಲ್ಲ ರಿಮೂವ್ ಮಾಡಿ ಫ್ರೆಶಪ್ ಆಗಿ ಹಾಗೆ ಸುತ್ತಮುತ್ತಲು ಇರೋವಂಥ ಪ್ಲೇಸಸ್ಸನ್ನು ನೋಡೋಣ ಅಂತ ಹೊರಟ್ವಿ. ಮಠದ ಹತ್ರ ಹೋದಾಗ ನಿಮಗೆ ಅಲ್ಲಿ ಆಟೋ ಫೆಸಿಲಿಟೀಸ್ ಇರುತ್ತೆ. ಸೊ ಒಬ್ಬರಿಗೆ ಒನ್ ಫಿಫ್ಟಿ ರುಪೀಸ್, ನೂರೈವತ್ತು ರೂಪಾಯಿ ತೊಗೊಳ್ತಾರೆ. ಐದು ಪ್ಲೇಸಸ್ಸನ್ನು ತೋರಿಸ್ಕೊಂಡ್ ಬರ್ತಾರೆ. ಸುತ್ತಲೂ ಸರೌಂಡಿಂಗು ಒಂದು ಮೂವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಹೋಗಿ ಬರ್ಬೋದು. ಮಠದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಫಸ್ಟು ನಮಗೆ ಸಿಗುವಂಥದ್ದು ಶ್ರೀ ಅಭಯ ಆಂಜನೇಯ ದೇವಸ್ಥಾನ. ಇದನ್ನು ನಾವು ಮೊದಲು ನೋಡ್ಕೊಂಡ್ವಿ. ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಬಿಚ್ಚಾಲೆಗೆ. ಇದು ಅಭಯ ಆಂಜನೇಯ ದೇವಾಲಯ ನಮಗೆ ಆಂಧ್ರನಲ್ಲಿ ಸಿಗುತ್ತೆ. ಇಲ್ಲಿ ನಮ್ಗೆ ಕಾಣ್ತಾ ಇರುವಂಥದ್ದು ತುಂಗಭದ್ರಾ ನದಿ. ಇದಕ್ಕೆ ಸ್ಟೀಲ್ ಬ್ರಿಡ್ಜನ್ನ ನಿರ್ಮಾಣ ಮಾಡಿದ್ದಾರೆ. ಇದನ್ನು ದಾಟಿ ಹೋದರೆ ನಮಗೆ ಸಿಗುವಂಥದ್ದು ಬಿಚ್ಚಾಲೆ. ಅಂದರೆ ಮಠದಿಂದ ನಿಮಗೆ ಮೂವತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ.
ಇದು ಕರ್ನಾಟಕಕ್ಕೆ ಸೇರಿರುವಂಥದ್ದು. ಬಿಚ್ಚಾಲೆ ಕರ್ನಾಟಕಕ್ಕೆ ಸೇರಿದರೆ ಮಂತ್ರಾಲಯ ರಾಯರ ಮಠ ಆಂಧ್ರ ಪ್ರದೇಶದ ಕರ್ನೂಲ್ಗೆ ಸೇರಿದೆ. ನದಿಯನ್ನು ದಾಟಿದ್ರೆ ಕರ್ನಾಟಕ. ಇಲ್ಲಿ ನಾವು ಏಕಶಿಲಾ ಬೃಂದಾವನವನ್ನು ನೋಡ್ಬೋದು. ಹಾಗೆ ಬಿಚ್ಚಾಲೆ ಅಂದರೆ ನಮಗೆ ಫಸ್ಟ್ ಜ್ಞಾಪನಕ್ಕೆ ಬರುವಂಥದ್ದು ರಾಯರು ಇಲ್ಲಿ ಜಪವನ್ನು ಮಾಡಿದ್ದಂತಹ ಸ್ಥಳ. ಇಲ್ಲಿ ರಾಯರು ಜಪವನ್ನು ಮಾಡ್ತಾಯಿದ್ರು. ಹಾಗೆ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಇರುವಂಥ ಮಂತ್ರಾಲಯ ರಾಯರ ಒಂದು ಬೃಂದಾವನ ಇರುವಂಥ ಜಾಗ. ಇಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು ತುಂಗಭದ್ರಾ ನದಿ. ಮಳೆಗಾಲದಲ್ಲಂತೂ ಏಕಶಿಲಾ ಬೃಂದಾವನ ಮುಳುಗುವಷ್ಟು ಇಲ್ಲಿ ನೀರು ಬಂದಿರುತ್ತೆ. ಸೊ ನಾವು ಹೋದಾಗ ತುಂಬ ಚೆನ್ನಾಗಿತ್ತು ನೀರು. ಹಾಗೆ ಪಕ್ಷಿಗಳ ಕಲರವ, ನೀರಿನ ಒಂದು ಜುಳುಜುಳು ನಾದ ಕೇಳೋದಕ್ಕೆ ಅದ್ಭುತವಾಗಿ ಇತ್ತು. ಫಸ್ಟ್ ನಮಗೆ ಕಾಣುವಂಥದ್ದು ಅಲ್ಲಿ ಹೋದ ತಕ್ಷಣ ನಾಗರ ಕಲ್ಲುಗಳು ಕಾಣುತ್ತೆ. ಇದನ್ನೆಲ್ಲ ನೋಡ್ಕೊಂಡ್ವಿ. ಇಲ್ಲಿ ರಾಯರು ಧ್ಯಾನವನ್ನು ಜಪವನ್ನು ಮಾಡ್ತಾ ಇದ್ದಂಥ ಸ್ಥಳ. ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು ನಾವು ಹೋದಾಗ. ಹಾಗೆ ಇಲ್ಲಿ ಜನ ಕೂಡ ಶನಿವಾರ ಭಾನುವಾರ ಆಗಿದ್ದರೆ ವಿಪರೀತ ಜನ ಇರ್ತಾರೆ, ತುಂಬ ಜನ ಬರ್ತಾರೆ. ಒಳ್ಳೆ ಒಂದು ಟೂರಿಸಮ್ ಪ್ಲೇಸ್ ಕೂಡ ಆಗಿದೆ. ಮಠಕ್ಕೆ ಹೋಗಿ ನಾವು ದರ್ಶನ, ರಾಯರ ದರ್ಶನ ಆದಮೇಲೆ ಒಂದು ತ್ರೀ ಟು ಫೋರ್ ಅವರ್ಸಲ್ಲಿ ನಾವು ಈ ಒಂದು ಐದು ನಾಲ್ಕೈದು ಪ್ಲೇಸಸನ್ನು ಕವರ್ ಮಾಡ್ಕೋಬೋದು. ಸಂಜೆ ಅಷ್ಟೊತ್ತಿಗೆ ಈ ಪ್ಲೇಸಸ್ಸನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ಸಂಜೆ ಅಷ್ಟೊತ್ತಿಗೆ ಮಠದ ಹತ್ರ ರೀಚ್ ಆಗ್ಬೋದು. ಸೊ ಆಟೋನಲ್ಲಿ ಶೇರ್ ಆಟೋ ಇರೋದ್ರಿಂದ ಒಬ್ಬರಿಗೆ ಒನ್ ಫಿಫ್ಟಿ ರುಪೀಸ್ ತೊಗೊಳ್ತಾರೆ. ಶೇರ್ ಆಟೋನಲ್ಲಿ ನಾವು ಆರಾಮಾಗಿ ಹೋಗಿ ಪ್ಲೇಸಸ್ಸನ್ನೆಲ್ಲ ನೋಡಿಕೊಂಡು ಬರ್ಬೋದು. ಹಾಗೆ ಅವರೇ ಆಟೋ ಅವ್ರು ಕೂಡ ಪ್ಲೇಸಸ್ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ. ಇಲ್ಲಿ ವಾನರ ಸೇನೆ ಕೂಡ ತುಂಬ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾಯಿತ್ತು. ವಿಪರೀತ ಬಿಸಿಲಿತ್ತು. ಸೊ ಈ ಬಿಸಿಲಿಗೋಸ್ಕರ ಆ ಮಂಗಗಳು ಕೂಡ ನೀರಲ್ಲಿ ಜಂಪ್ ಮಾಡಿ ಒಳ್ಳೆ ಒಂದು ಸ್ವಿಮ್ಮಿಂಗ್ ಮಾಡ್ತಿತ್ತು. ಇದನ್ನೆಲ್ಲ ಬಂದಿರೋ ಅಂಥ ಜನ ಹಾಗೆ ಮಕ್ಕಳೆಲ್ಲನೂ ನೋಡಿಕೊಂಡು ತುಂಬ ಖುಷಿ ಪಡ್ತಾಯಿದ್ರು. ನಾವು ಹಾಗೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲನೂ ತೊಗೊಂಬಂದ್ವಿ. ಬಿಸಿಲಿಗೆ ಮಂಗಗಳಿಗೆ ಕೂಡ ತಂಪೆರೆಯೋ ಥರ ಇತ್ತು. ತುಂಬ ಒಂದು ಅದ್ಭುತವಾದ ಕ್ಷಣ. ಪ್ರಾಣಿಗಳು ಕೂಡ ಎಷ್ಟು ಚೆನ್ನಾಗಿ ಅದರ ಒಂದು ಖುಷಿ ಎಂಜಾಯ್ ಮಾಡ್ತಿತ್ತು ಅನ್ನೋದನ್ನು ನೋಡಿದ್ವಿ. ಅದನ್ನು ನೋಡಿಕೊಂಡು ಮತ್ತೆ ನಾವು ಜಪದ ಕಟ್ಟೆ ಹತ್ರ ಬಂದ್ವಿ. ಇಲ್ಲೆಲ್ಲನೂ ಗ್ರಿಲ್ಲನ್ನು ಕವರ್ ಮಾಡಿದ್ದಾರೆ. ಇದು ಏಕಶಿಲಾ ಬೃಂದಾವನ ಇರುವಂಥ ಜಾಗ. ಒಳಗಡೆ ಯಾರಿಗೂ ಬಿಡೋದಿಲ್ಲ. ಸೊ ಪುರೋಹಿತರು ಇರ್ತಾರೆ, ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸುತ್ತಲೂ ಗ್ರಿಲ್ಲನ್ನು ಹಾಕಿದ್ದಾರೆ. ಇದನ್ನೆಲ್ಲ ನಾವು ನೋಡ್ಬೋದು. ಹಾಗೆ ಈ ಮರದ ಹತ್ರ, ಇದು ಅರಳಿ ಮರ, ಅರಳಿ ಮರದ ಹತ್ರ ರಾಯರು ಕೂತ್ಕೊಂಡು ಜಪವನ್ನು ಮಾಡ್ತಾ ಇದ್ದಂತಹ ಜಾಗ ಜಪದ ಕಟ್ಟೆ. ಜಪದ ಕಟ್ಟೆಯ ಹಿಂದೆ ನಿಮಗೆ ಒಂದು ಮೆಟ್ಲು ಕಾಣುತ್ತೆ. ಸೊ ಇಲ್ಲಿಂದ ನೀವು ಮೇಲೆ ಹತ್ತಿ ಹೋದರೆ ಬಿಚ್ಚಾಲಮ್ಮ ದೇವಸ್ಥಾನ ಇದೆ. ಇದು ಬಿಚ್ಚಾಲೆ ಅನ್ನೋ ಅಂಥ ಒಂದು ಗ್ರಾಮ, ಪುಟ್ಟ ಗ್ರಾಮ. ಹಾಗಾಗಿ ಈ ಗ್ರಾಮದ ದೇವತೆಯನ್ನು ಬಿಚ್ಚಾಲಮ್ಮ ಅಂತಂದ್ಬಿಟ್ಟು ಕರೀತಾರೆ. ಬಿಚ್ಚಾಲಮ್ಮ ದೇವಿ ಚಿಕ್ಕ ಒಂದು ಗುಡಿನ ಇಲ್ಲಿ ಕಟ್ಟಿದ್ದಾರೆ.
ಇದನ್ನು ಕೂಡ ನಾವು ನೋಡ್ಕೊಂಬರ್ಬೋದು. ಸೊ ಫಸ್ಟು ಹೋಗಿ ಆ ಕಡೆ ಜಪದ ಕಟ್ಟೆ ಎಲ್ಲನೂ ನೋಡಿ, ಏಕಶಿಲಾ ಬೃಂದಾವನ ನೋಡಿಕೊಂಡು ಅಲ್ಲಿಂದ ನಾವು ಹಿಂದೆ ಮೆಟ್ಲತ್ತಿ ಬಂದರೆ ಇಲ್ಲಿ ನಾವು ಬಿಚ್ಚಾಲಮ್ಮ ದೇವಸ್ಥಾನವನ್ನು ನೋಡ್ಬೋದು. ಬಿಚ್ಚಾಲಮ್ಮ ದೇವಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನಾವು ವಾಕಬಲ್ ಡಿಸ್ಟೆನ್ಸಲ್ಲೇ ಒಂದು four to five hundred meters ಡಿಸ್ಟೆನ್ಸಲ್ಲಿ ಇರುವಂಥದ್ದು ಒಂದು ಮನೆ ಇದೆ. ಈ ಮನೆ ರಾಯರು ಇದ್ದಂತಹ ಮನೆ. ಇದು ರಾಯರ ಶಿಷ್ಯರಾಗಿರುವಂಥ ಅಪ್ಪಣ್ಣಾಚಾರ್ಯರ ಮನೆ ಅಂತಂದ್ಬಿಟ್ಟು ಕರೀತಾರೆ. ರಾಯರು ಈ ಮನೆಯಲ್ಲಿ ಇರ್ತಾ ಇದ್ರು ಅಂತಂದ್ಬಿಟ್ಟು. ಹಾಗೆ ಮನೆ ಒಳಗಡೆ ಹೋಗಿ ಎಲ್ಲನೂ ನೋಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ, ಹಳೇ ಕಾಲದ ಮನೆ. ಹಾಗೆ ರಾಯರ ಒಂದು ಜೀವನ ಚರಿತ್ರೆಯನ್ನು ಫೋಟೋಸನ್ನೆಲ್ಲ ಸುತ್ತಲೂ ಗೋಡೆ ಮೇಲೆ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಳೆಯ ಕಾಲದ ಮನೆ ಆದರೂ ಅದ್ಭುತವಾದ ಒಂದು ಲುಕ್ ಇದೆ. ಹಾಗೆ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಜಾಗ ರಾಯರು ನಿದ್ದೆ ಮಾಡ್ತಾ ಇದ್ದಂತಹ ಜಾಗ, ಅಂದರೆ ರಾಯರು ವಿಶ್ರಾಂತಿಯನ್ನು ಪಡಿತಾ ಇದ್ದಂತಹ ಜಾಗ. ಯಾರು ತುಳಿದಿರ ಇರಲಿ ಅಂತಂದ್ಬಿಟ್ಟು ಸುತ್ತಲೂ ಅದಕ್ಕೆ ಅಡ್ಡ ಹಾಕಿ ನೀಟಾಗಿ ಸಗಣಿನಲ್ಲಿ ಸಾರಿಸಿ ರಂಗೋಲೆಯನ್ನು ಬಿಟ್ಟು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿ ಅನ್ನಿಸ್ತು ನೋಡಿ. ಅದನ್ನು ನೋಡಿ ನಾವು ನೆಕ್ಸ್ಟ್ ಬಂದಿದ್ದು ಅಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂಥ ಪಂಚಮುಖಿ ಆಂಜನೇಯ ದೇವಸ್ಥಾನ. ಮಂತ್ರಾಲಯದಿಂದ ಒಂದು ಹದಿನೇಳರಿಂದ ಹದಿನೆಂಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಈ ದೇವಸ್ಥಾನ ವಿಶೇಷತೆ ಏನಂದರೆ ರಾಯರಿಗೆ ಸಾಕ್ಷಾತ್ ಆಂಜನೇಯ, ಪಂಚಮುಖಿ ಆಂಜನೇಯ ದರ್ಶನವನ್ನು ನೀಡಿರೋ ಅಂಥ ಜಾಗ ಇದಾಗಿದೆ. ಸೊ ಅದನ್ನು ದರ್ಶನ ಮುಗಿಸ್ಕೊಂಡು ಹಿಂದೆ ಕಲ್ಲು ಬಂಡೆಗಳೆಲ್ಲ ಜೋಡಿಸಿದ್ರು, ಅದನ್ನೆಲ್ಲ ನೋಡಿ ಫೋಟೋಸ್ ತೊಗೊಂಡು ಮತ್ತೆ ಮಠದ ಹತ್ರ ಬಂದ್ವಿ. ಇಲ್ಲಿ ಮಾಂಚಾಲಮ್ಮ ದೇವಿ ದರ್ಶನ ಮುಗಿಸ್ಕೊಂಡ್ವಿ. ನಿಮಗೆ ದೇವಾಲಯದ ಮಠದ ಪಕ್ಕದಲ್ಲೇ ಮಾಂಚಾಲಮ್ಮ ದೇವಿ ದೇವಸ್ಥಾನ ಕಾಣುತ್ತೆ. ರಾಯರ ದರ್ಶನ ಮಾಡಬೇಕಾದ್ರೆ ಫಸ್ಟು ಮಾಂಚಾಲಮ್ಮ ದೇವಿ ದರ್ಶನ ಮುಗಿಸ್ಕೊಂಡು ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತಾರೆ. ಸೊ ಮಾಂಚಾಲಮ್ಮ ದೇವಿ ಇಲ್ಲಿನ ಗ್ರಾಮ ದೇವತೆ. ಮಾಂಚಾಲ ಪ್ರದೇಶ ಹಳೆಯ ಮಂತ್ರಾಲಯ, ಅದೇ ಮಾಂಚಾಲ ಪ್ರದೇಶ ಈಗ ಮಂತ್ರಾಲಯವಾಗಿದೆ. ಆದರೆ ಹಿಂದೆ ನಾವು ಹೋದರೆ ನಮಗೆ ಕಾಣುವಂಥದ್ದು ನದಿ. ಇದು ತುಂಗಭದ್ರಾ ನದಿ. ನೀವು ಮಠದಿಂದ ಎಡಭಾಗದಲ್ಲಿ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲೇ ನಡ್ಕೊಂಡು ಹೋಗ್ಬೋದು. ನಾವು ಹೋದರೆ ನಮಗೆ ಅಲ್ಲಿ ಹಿಂಭಾಗದಲ್ಲಿ ಕಾಣುವಂಥದ್ದು ನದಿ ಕಾಣುತ್ತೆ. ತುಂಬ ಚೆನ್ನಾಗಿದೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ನೀರು ಇರುತ್ತೆ, ಈಗ ಸ್ವಲ್ಪ ಪರವಾಗಿಲ್ಲ. ಮಕ್ಕಳೆಲ್ಲ ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಆಟ ಆಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಮತ್ತೆ ಮಠದ ಹತ್ರ ಬಂದ್ವಿ. ಸಂಜೆ ಹೊತ್ತು ಮಠದ ಹತ್ರ ಲೈಟಿಂಗ್ಸ್ ಅಂತೂ ನೋಡೋದಕ್ಕೆ ಅದ್ಭುತವಾಗಿ ಇರುತ್ತೆ. ಇನ್ನೊಂದು ಸಲ ರಾಯರ ದರ್ಶನ ಮುಗಿಸ್ಕೊಂಡ್ವಿ. ಎರಡು ಸಲ ರಾಯರ ದರ್ಶನ ಮುಗಿಸ್ಕೊಂಡು ಮತ್ತೆ ರಾತ್ರಿ ಊಟಕ್ಕೆ ಹೊರಟ್ವಿ. ಸೊ ಇಲ್ಲಿ ಅನ್ನಪ್ರಸಾದ ನೀಡ್ತಾರೆ. ಅನ್ನಪ್ರಸಾದ ಮಠದ ಕಡೆಯಿಂದ ನಿಮಗೆ ಅಲ್ಲೇ ಕೊಡ್ತಾರೆ. ತುಂಬ ಚೆನ್ನಾಗಿದೆ, ನೀಟಾಗಿ ಹಾಲನ್ನು ಮೇಂಟೈನ್ ಮಾಡಿದ್ದಾರೆ. ಸಾವಿರಾರು ಜನ ಕೂತ್ಕೊಳ್ಳೋ ಅಷ್ಟು ಜಾಗ ಇದೆ.
ಇಲ್ಲಿ ನಾವು ಒಳಗಡೆ ಲೈನ್ ಕ್ಯೂ ಸಿಸ್ಟಮ್ ಇತ್ತು. ಸೊ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದರು. ನಾವು ಹೋದಾಗ ನಮಗೆ ಕೊಟ್ಟಿದ್ದಿದ್ದು ಬಿಸಿಬೇಳೆಬಾತು ಮತ್ತು ಮೊಸರನ್ನ ಅನ್ನಪ್ರಸಾದವಾಗಿ ಕೊಟ್ಟಿದ್ದರು. ಸೊ ಅಲ್ಲೇ ಊಟ ಮಾಡಿಕೊಂಡು ನಾವು ಮತ್ತೆ ಮಂತ್ರಾಲಯದ ಮಠದ ಹತ್ರ ಬಂದು ಅಲ್ಲಿಂದ ನಾವು ಮತ್ತೆ ಬೆಂಗಳೂರಿಗೆ ರಿಟರ್ನ್ ಬಂದ್ವಿ. ಸೊ ನಾಟ್ಯ ಸೇವೆಗೋಸ್ಕರ ಹೋದಂಥ ನಾವು ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ like my channel, subscribe my channel. Thank you friends, bye.